Koo Koo TV.
ದಬೇಲಿಪುರ ಎಂಬ ಹೆಸರಿನ ಊರಿತ್ತು. ಅಲ್ಲಿ ಸಿಗೋ ದಬೇಲಿ ತುಂಬಾ ರುಚಿಕರವಾಗಿತ್ತು. ದೂರದ ಊರಿಂದ ದಬೇಲಿ ತಿನ್ನಕ್ಕೆ ಈ ಊರ್ಗೆ ಬರ್ತಾ ಇದ್ರು. ದಬೇಲಿಪುರದಲ್ಲಿ ದಬೇಲಿ ತುಂಬಾ ಜನರು ವ್ಯಾಪಾರ ಮಾಡ್ತಾ ಇದ್ರು. ಆದ್ರೆ ಎಲ್ರಿಗಿಂತ ಹೆಚ್ಚಿಗೆ ವ್ಯಾಪಾರ ಅಖಿಲ್ ಅಂಗಡಿಯಲ್ಲಿ ಸಿಕ್ತಿತ್ತು. ಒಬ್ಬ ಫಾರಿನ್ ವ್ಯಕ್ತಿ ಅಖಿಲ್ ಅಂಗಡಿಗೆ ಬಂದ.
ಹಾಯ್, ನಾನು ಅಮೇರಿಕಾ ತನಕ ನಿನ್ನ ದಾಬೇಲಿ ಬಗ್ಗೆ ಕೇಳಿದ್ದೀನಿ. ಅದಕ್ಕೆ ನಾನು ಕೇವಲ ಇಂಡಿಯಾಗೆ ಬಂದಿರೋದು ನಿನ್ನ ಅಂಗಡಿಲಿ ಮಾಡಿರೋಂಥ ದಾಬೇಲಿ ತಿನ್ನೋದಕ್ಕೆ. ನಿಜಾನಾ? ನಾನು ಅನ್ಕೊಂಡಿದ್ದೆ ಕೇವಲ ನಮ್ಮ ದೇಶದಲ್ಲಿ ಮಾತ್ರ ನನ್ನ ದಾಬೇಲಿ ಬಗ್ಗೆ ಗೊತ್ತು ಅಂತ, ಆದ್ರೆ ವಿದೇಶದಲ್ಲೂ ಕೂಡ ಇದೆಯಾ? ನಾನು ಅನ್ಕೊಂಡೇ ಇರ್ಲಿಲ್ಲ. ಇರಿ, ನಾನು ನಿಮ್ಗೋಸ್ಕರ ಸ್ಪೆಷಲ್ ಆಗಿ ಒಂದು ದಾಬೇಲಿ ಮಾಡ್ತೀನಿ. ಬೈ the way, ನನ್ನ ಹೆಸರು ಜೋಸೆಫ್ ಅಂತ. ಹಾ, ನನ್ನ ಹೆಸರು ಅಖಿಲ್ ಅಂತ.
ಅಖಿಲ್ ಜೋಸೆಫ್ ಸಲುವಾಗಿ ದಬೇಲಿ ಮಾಡ್ತಾನೆ ಮತ್ತೆ ಅವನಿಗೆ ಕೊಡ್ತಾನೆ. ಜೋಸೆಫ್ ಆ ದಬೇಲಿನ ತಿಂತಾನೆ ಮತ್ತೆ ತಿಂದು ಹೇಳ್ತಾನೆ,
ವಾಹ್, ಎಂತ ದಾಬೇಲಿ, ತಿಂದು ತುಂಬಾ ಮಜಾ ಬಂತು. ನಾನು ಕೆಲವು ದಿನ ಇಲ್ಲೇ ವಾಸ ಮಾಡ್ತೀನಿ. ನಾನು ಇಲ್ಲಿ ಇರೋ ತನಕ ನಿನ್ನ ಅಂಗಡಿಗೆ ಬಂದು ನಿನ್ನ ಕೈಯಿಂದ ಮಾಡಿರೋ ದಾಬೇಲಿನ ತಿಂದೇ ತಿಂತೀನಿ. ಹಾ, ಖಂಡಿತವಾಗ್ಲೂ ಬನ್ನಿ. ನಾನು ನನ್ನ ಕೈಯಾರೆ ನಿಮ್ಗೋಸ್ಕರ ವಿಧ ವಿಧವಾದಂತಹ ದಾಬೇಲಿಗಳನ್ನ ತಯಾರು ಮಾಡಿ ಕೊಡ್ತೀನಿ.
ಈ ಕಡೆ ಅಖಿಲ್ ಜೋಸೆಫ್ ಮಾತಾಡ್ತಿರುವಾಗ ಇನ್ನೊಂದ್ ಕಡೆ ಬೋಲು ಮತ್ತೆ ಜೋಲು ಮಾತಾಡ್ತಾ ಇದ್ರು. ಬೋಲು ಮತ್ತೆ ಜೋಲು ಊರಲ್ಲಿ ದಬೇಲಿ ವ್ಯಾಪಾರ ಮಾಡ್ತಾ ಇದ್ರು.
ಅಯ್ಯೋ ಜೋಲು, ಇತ್ತೀಚೆಗೆ ವ್ಯಾಪಾರನೇ ಇಲ್ಲ ಕಣೋ. ವ್ಯಾಪಾರ ಎಷ್ಟು ಕಡಿಮೆ ಆಗಿದೆ ಅಂದ್ರೆ ಮುಂದೆ ನಾವು ಕಳ್ತನನೇ ಮಾಡಬೇಕು ಅನ್ಸುತ್ತೆ. ಎಲ್ಲ ಆಗಿರೋದು ಆ ಅಖಿಲಿಂದ. ಅವನ ನಮ್ಮ ತಂದೆಯವರೇ ಅಂಗಡಿಲಿ ಇಟ್ಕೊಂಡು ದಾಬೇಲಿ ಹೇಗ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದು. ಮತ್ ಇವತ್ ನೋಡು ಅವನ್ ಎಷ್ಟು ದುಡಿತಾ ಇದ್ದಾನೆ ಅಂತ. ನಿಜವಾಗ್ಲೂ ಅವನ್ನ ನೋಡ್ತಿದ್ರೆ ನನಗೆ ತುಂಬಾ ಹೊಟ್ಟೆ ಉರಿಯುತ್ತೆ. ಏನಾದ್ರೂ ಮಾಡ್ಲೇಬೇಕು ಅಣ್ಣ, ಇಲ್ಲಾಂದ್ರೆ ನಿಜವಾಗ್ಲೂ ನಾನು ಹೇಳ್ದಂಗೆ ಕಳ್ತನನೇ ಮಾಡ್ಬೇಕಾಗುತ್ತೆ. ಏನಾದ್ರೂ ಒಂದ್ ಮಾಡ್ಲೇಬೇಕು. ಅವನ ಅಂಗಡಿಗೆ ಒಂದ್ ಗತಿ ಆದ್ರೂ ಕಾಣಿಸ್ಬೇಕು. ಅವನ ಅಂಗಡಿಗೆ ಬೆಂಕಿ ಇಟ್ಟು ಸುಟ್ಟು ಹಾಕೋಣ. ಅಷ್ಟೇನಾ? ಇದಂತೂ ಆರಾಮಾಗುತ್ತೆ ಅಣ್ಣ. ನೆನ್ಪಿರ್ಲಿ, ರಾತ್ರಿ 12 ಗಂಟೆಗೆ ಅಲ್ಲಿಗೆ ಬಂದ್ಬಿಡು. ಸರಿ.
ಬೋಲು ಮತ್ತೆ ಜೋಲು ಸೇರ್ಕೊಂಡು ಅಖಿಲ್ ಅಂಗಡಿನ ನಾಶ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾರೆ. ರಾತ್ರಿ 12 ಗಂಟೆ ಆಗ್ತಿದ್ದಂಗೆ ಬೋಲು ಅಖಿಲ್ ಅಂಗಡಿ ಮುಂದೆ ಸೀಮೆ ಎಣ್ಣೆ ಮತ್ತೆ ಬೆಂಕಿ ಪೆಟ್ಟಿಗೆ ಜೊತೆ ನಿಂತಿರ್ತಾನೆ. ಆದ್ರೆ ಜೋಲು ಬರೋದು ತುಂಬಾ ಲೇಟ್ ಆಗುತ್ತೆ. ಯಾಕಂದ್ರೆ ಜೋಸಫ್ ದಾರಿಯಲ್ಲಿ ಹೋಗ್ತಿರೋದನ್ನ ಅವನ್ ನೋಡ್ತಾನೆ. ಜೋಲು ಅವನ್ನ ನೋಡಿ ಮನ್ಸಲ್ಲಿ ಅನ್ಕೊಳ್ತಾನೆ,
ಅಯ್ಯ ಫಾರಿನವನು, ಇವನ್ ಕೈಯಲ್ಲಿ ಚಿನ್ನದ ವಾಚ್ ಇದೆ, ಮತ್ ಪಕ್ಕ ಇವನ್ ಜೇಬಲ್ಲಿ ಸಿಕ್ಕಾಪಟ್ಟೆ ದುಡ್ಡಿರ್ಬೋದು. ಇವನ್ನ ನಾನು ಇವಾಗ್ಲೇ ಲೂಟಿ ಮಾಡಿದ್ರೆ ಬಹುಶಃ ನಾನು ದಾಬೇಲಿ ಮಾರಿ ಬರೋ ದುಡ್ಡುಕ್ಕಿಂತ ಹೆಚ್ಚಿನ ದುಡ್ಡು ಈಗ್ಲೇ ಸಿಗುತ್ತೆ ಅನ್ಸುತ್ತೆ.
ಜೋಸಫ್ ದಾರಿಯಲ್ಲಿ ಹೋಗ್ತಿರುವಾಗ ಆಗ ಜೋಲು ಜೋಸಫ್ ಹಿಂದೆಯಿಂದ ಬಂದು ತಲೆಗೆ ಜೋರಾಗಿ ಹೊಡಿತಾನೆ. ಹಾಗಾಗಿ ಮೂರ್ಛೆಯಿಂದ ಬಿದ್ದು ಹೋಗ್ತಾನೆ. ಜೋಲು ಜೋಸಫ್ ಕೈಯಲ್ಲಿರೋ ಚಿನ್ನದ ವಾಚನ್ನ ತಗೊಳ್ತಾನೆ ಮತ್ತೆ ಅಖಿಲ್ ಅಂಗಡಿವರೆಗೂ ತಲುಪ್ತಾನೆ. ಆಗ ಅಲ್ಲಿ ಬೋಲು ಜೋಲುಗೋಸ್ಕರ ಕಾಯ್ತಾ ಇರ್ತಾನೆ. ಬೋಲು ಜೋಲುನ ನೋಡಿ ಹೇಳ್ತಾನೆ,
ಎಲ್ಲಿಗೋಗಿದ್ಯೋ ನೀನು? ಹೇಳಿದೆ ತಾನೇ 12 ಗಂಟೆಗೆ ಇಲ್ಲಿಗೆ ಬಾ ಅಂತ. 12:30ಗೆ ಬಂದಿದ್ಯಾ, ಅರ್ಧ ಗಂಟೆ ಲೇಟು.
ಜೋಲು ತನ್ನ ಜೇಬಲ್ಲಿರೋ ಚಿನ್ನದ ವಾಚನ್ನ ತೆಗೆದು ಹೇಳ್ತಾನೆ,
ಇಲ್ಲಿ ನೋಡೋಣ ಚಿನ್ನದ ವಾಚು. ಕೆಟ್ಟ ಕೆಲ್ಸಕ್ಕೆ ಕೈ ಹಾಕಿದ್ವಿ ಅಂದ್ಮೇಲೆ ಎಲ್ಲದನ್ನು ಒಳ್ಳೆ ರೀತಿಯಲ್ಲೇ ಮಾಡ್ಬೇಕಾಗತ್ತೆ. ಏನು, ನಾನ್ ಸರಿಯಾಗಿ ಹೇಳ್ದೆ ತಾನೇ? <laughs> ಸರಿ ನಡಿ, ಬೇಗ ನಡಿ. ಪೂರ್ತಿ ಅಂಗಡಿಗೆ ಸೀಮೆಣ್ಣೆ ಸುರಿ, ನಾನ್ ಬೆಂಕಿ ಹಚ್ತೀನಿ.
ಜೋಲು ಸೀಮೆ ಎಣ್ಣೆನ ಅಂಗಡಿ ಪೂರ್ತಿಯಾಗಿ ಹಾಕ್ತಾನೆ. ಬೋಲು ಬೆಂಕಿ ಕಡ್ಡಿ ಹಚ್ಚಿ ಅಂಗಡಿಗೆ ಬೆಂಕಿ ಹಚ್ಚಿಬಿಡ್ತಾನೆ. ಅಂಗಡಿ ಬೆಂಕಿ ಹತ್ತಿ ಉರಿಯೋಕೆ ಶುರುವಾಗುತ್ತೆ. ಅವರಿಬ್ರು ಅಲ್ಲಿಂದ ಓಡ್ ಹೋಗ್ತಾರೆ. ಪೂರ್ತಿ ಅಂಗಡಿ ಸುಟ್ಟು ಹೋಗಿ ಅಂಗಡಿ ಎಲ್ಲ ಹಾಳಾಗುತ್ತೆ. ದಬೇಲಿ ಬೇಕಾಗಿರೋ ವಸ್ತುಗಳೆಲ್ಲ ಪೂರ್ತಿಯಾಗಿ ನಾಶ ಆಗಿ ಹೋಗುತ್ತೆ. ಬೆಳಿಗ್ಗೆ ಆದ್ಮೇಲೆ ಅಖಿಲ್ ತನ್ನ ಅಂಗಡಿನ ಓಪನ್ ಮಾಡಕ್ಕೆ ಬರ್ತಾನೆ. ಅವನ್ ಬಂದ್ ನೋಡಿದಾಗ ಆ ಅಂಗಡಿ ಪೂರ್ತಿಯಾಗಿ ಸುಟ್ಟೋಗಿತ್ತು.
ಅಯ್ಯೋ ಅಯ್ಯೋ, ಇದ್ಯಾರು ಮಾಡಿದ್ದು? ದೇವ್ರೇ, ಏನಾಗೋಯ್ತಿದು? ನನ್ನ ಅಂಗಡಿ, ನನ್ನ ಅಂಗಡಿ! ಇಲ್ಲ, ನಾನಿನ್ನೇನ್ ಮಾಡ್ಲಿ ಈಗ? ನಮ್ಮ ತಂದೆಯ ಕೊನೆ ಗುರ್ತು ಅಂದ್ರೆ ಅದು ಈ ಅಂಗಡಿ ಆಗಿತ್ತು. ಇಲ್ಲ ಇಲ್ಲ.
ಅಖಿಲ್ ಜೋರಾಗಿ ಅಳೋಕೆ ಶುರು ಮಾಡ್ತಾನೆ. ಆಗ ಜೋಸಫ್ ಅಲ್ಲಿಗೆ ಬರ್ತಾನೆ ಮತ್ತೆ ಹೇಳ್ತಾನೆ,
ಅಯ್ಯೋ ಅಣ್ಣ, ಏನಾಯ್ತು ನಿನ್ನ ಅಂಗಡಿಗೆ? ಖಂಡಿತವಾಗ್ಲೂ ಇದು ಅದೇ ವ್ಯಕ್ತಿಗಳ ಕೈವಾಡ ಆಗಿರುತ್ತೆ. ನಿನ್ನೆ ಅವ್ರುಗಳು ನನ್ನ ಮೇಲೆ ಅಟ್ಯಾಕ್ ಮಾಡಿ ನನ್ನ ಚಿನ್ನದ ಗಡಿಯಾರ ಕಿತ್ಕೊಂಡು ಹೋದ್ರು. ಅಣ್ಣ, ಏನಾಯ್ತು? ನಿನ್ನೆ ರಾತ್ರಿ ನಾನು ಮನೆಗೆ ಹೋಗ್ತಾ ಇದ್ದೆ. ಆಗ ಯಾರೋ ಬಂದು ನನ್ನ ವಾಲೆಟ್ ಮತ್ತೆ ನನ್ನ ಗಡಿಯಾರ ಕಿತ್ಕೊಂಡು ಹೋದ್ರು. ನನ್ನ ವಾಲೆಟ್ ಅಲ್ಲಿ ಕಾರ್ಡ್ಸು, ದುಡ್ಡು ಮತ್ತೆ ಪಾಸ್ಪೋರ್ಟ್ ಇತ್ತು. ಪಾಸ್ಪೋರ್ಟ್ ಇಲ್ಲದೆ ನಾನು ನಮ್ಮೂರಿಗೆ ಹೋಗೋದಕ್ಕಾಗಲ್ಲ. ನನ್ನ ಅಂಗಡಿನೂ ಸುಟ್ಟ ಹಾಕಿದ್ರು. ಖಂಡಿತವಾಗ್ಲೂ ಈ ಕೆಲಸ ಇಬ್ರು ಅಣ್ಣ ತಮ್ಮಂದ್ರದ್ದೇ ಆಗಿರುತ್ತೆ. ಜೋಸೆಫ್, ನನ್ನ ಜೊತೆ ಬನ್ನಿ.
ಅಖಿಲ್ ಜೋಸಫ್ನ ಕರ್ಕೊಂಡು ಬೋಲು ಮತ್ತೆ ಜೋಲು ಅಂಗಡಿಗೆ ಕರ್ಕೊಂಡು ಬರ್ತಾನೆ ಮತ್ತೆ ಅವ್ರಿಗೆ ಹೇಳ್ತಾನೆ,
ಬೆಂಕಿ ನೀವಿಬ್ರೇ ಹಾಕಿರ್ಬೇಕು. ಯಾವ ಬೆಂಕಿ, ಏನ್ ಬೆಂಕಿ? ನಾವೆಲ್ಲೂ ಬೆಂಕಿ ಹಾಕಿಲ್ಲಪ್ಪ. ಅಖಿಲ್ ನೋಡಿ, ಈ ವ್ಯಕ್ತಿ ಕೈಯಲ್ಲಿ ನನ್ನ ವಾಚ್ ಇದೆ.
ಜೋಲು ಅವನ ಕೈಯಲ್ಲಿ ಆ ಚಿನ್ನದ ವಾಚನ್ನ ಕಟ್ಕೊಂಡಿದ್ದ.
ಹಾಗಿದ್ರೆ ವಾಚ್ನ ಜೋಸೆಫಿನ ನೀನ್ ಕಳ್ತನ ಮಾಡಿದ್ದ? ಕೊಡಿಲಿ, ವಾಪಸ್ ಕೊಡು ಆ ವಾಚ್ನ. ಯಾವ ವಾಚು, ಏನ್ ವಾಚು? ಈ ವಾಚು ನನಗೆ ನಮ್ಮಪ್ಪ ಕೊಟ್ಟಿದ್ದು. ಮತ್ ನೀನ್ ಯಾಕೆ ಈ ಫಾರಿನ್ ಅವನ್ನ ವಹಿಸ್ಕೊಂಡ್ ಬರ್ತಾ ಇದೀಯಾ? ಅಂಗಡಿ ಸುಟ್ಟೋಗ್ತಿದ್ದಾಗೆ ಇವನ್ಗೇನ್ ವಕೀಲ್ನಾಗ್ಬಿಟ್ಟಿದ್ಯಾ ಈಗ? ನಾನ್ ಕೇವಲ ವಾಚ್ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೆ. ನಾನು ಹೇಳಲೇ ಇಲ್ಲ ನನ್ನ ಅಂಗಡಿಗೆ ಬೆಂಕಿ ಬಿದ್ದಿದೆ ಅಂತ. ನನಗೊತ್ತು ನೀವಿಬ್ರೇ ನನ್ನ ಅಂಗಡಿಗೆ ಬೆಂಕಿ ಹಾಕಿರೋದು ಅಂತ. ಆದ್ರೆ ಇವಾಗ ನಾನು ಹೇಳ್ತೀನಿ ವ್ಯಾಪಾರ ಹೇಗ್ ಮಾಡೋದು ಅಂತ.
ಇಷ್ಟು ಹೇಳಿ ಅಖಿಲ್ ಮತ್ತೆ ಜೋಸಫ್ ಅಲ್ಲಿಂದ ವಾಪಸ್ ಹೋಗ್ತಾರೆ. ಅಖಿಲ್ ಜೋಸಫ್ ಅನ್ನ ತನ್ನ ಮನೆ ಕರ್ಕೊಂಡ್ ಬರ್ತಾನೆ ಮತ್ತೆ ಅವನಿಗೆ ಹೇಳ್ತಾನೆ,
ನಿಮ್ಮ ಅಮೆರಿಕದಲ್ಲಿ ತುಂಬಾ ಚೆನ್ನಾಗಿ ಏನ್ ಸಿಗುತ್ತೆ? ಅಮೆರಿಕಾದಲ್ಲಿ ತುಂಬಾ ಚೆನ್ನಾಗಿರೋದು ಅಂದ್ರೆ ಐಸ್ ಕ್ರೀಮು. ಮತ್ ನನಗೆ ಐಸ್ ಕ್ರೀಮ್ ಮಾಡೋದಕ್ಕೂ ಕೂಡ ಬರುತ್ತೆ. ಅದ್ಭುತ! ನಾನು ಇದನ್ನೇ ಕೇಳಬೇಕು ಅಂತಿದ್ದೆ. ನಮ್ಮ ತಂದೆಯವರು ನನಗೋಸ್ಕರ ಒಂದು ಚೀಟಿ ಬಿಟ್ಟು ಹೋಗಿದ್ರು. ಅದರಲ್ಲಿ ಐಸ್ ಕ್ರೀಮ್ ಜೊತೆ ದಾಬೇಲಿ ಹೇಗ್ ಮಾಡೋದು ಅಂತ ಬರ್ದಿದ್ದಾರೆ. ಎಲ್ಲ ಅದರಲ್ಲೇ ಇದೆ. ಆದ್ರೆ ನನಗೆ ಐಸ್ ಕ್ರೀಮ್ ಮಾಡೋದಕ್ಕೆ ಬರೋದೇ ಇಲ್ಲ. ಆ ಕಾರಣದಿಂದಾಗಿ ನಾನು ಆ ಥರ ದಾಬೇಲಿ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿರ್ಲಿಲ್ಲ. ನಾನು ನಿಂಗೆ ಸಹಾಯ ಮಾಡ್ತೀನಿ ಅಖಿಲ್.
ಮಾರನೇ ದಿನ ಆಗುತ್ತೆ. ಅಖಿಲ್ ಒಂದ್ ತಳ್ಳೋ ಗಾಡಿನ ತಗೊಂಡ್ ಬರ್ತಾನೆ. ಆ ಗಾಡಿ ಮೇಲೆ ಏನ್ ಬರ್ದಿತ್ತು ಅಂದ್ರೆ ಐಸ್ ಕ್ರೀಮ್ ದಬೇಲಿ ಅಂತ. ಒಬ್ಳು ಹೆಂಗ್ಸು ಅದನ್ನ ನೋಡಿ ಅಲ್ಲಿಗೆ ಬರ್ತಾಳೆ. ಏನಿದು ಐಸ್ ಕ್ರೀಮ್ ದಬೇಲಿನಾ? ನಾನು ಯಾವತ್ತೂ ಇದ್ರ ಬಗ್ಗೆ ಕೇಳೇ ಇರ್ಲಿಲ್ಲ.
ತಿಂದ್ಬಿಟ್ಟು ನೋಡಿ ಅಮ್ಮ, ಈ ಐಟಮು ಬರೀ ಕೇಳೋದಷ್ಟೇ ಅಲ್ಲ, ತಿಂದ್ಬಿಟ್ಟು ನೋಡ್ಬೇಕು. ಖಂಡಿತವಾಗ್ಲೂ ಹೌದು, ಒಂದ್ಸಲ ತಿಂದ್ರೆ ಮರೆಯೋದಿಲ್ಲ.
ಹಾಗಿದ್ರೆ ಒಂದ್ ಪ್ಲೇಟ್ ಕೊಡಿ ನೋಡೋಣ.
ಸರಿ, ಇವಾಗಲೇ ಕೊಡ್ತೀನಿ.
ಅಖಿಲ್ ದಬೇಲಿ ಪಾವನ್ನ ಬಿಸಿ ಮಾಡ್ತಾನೆ ಮತ್ತೆ ಜೋಸಫ್ ಮಾಡಿರೋ ಐಸ್ ಕ್ರೀಮ್ ಅನ್ನ ಪಾವ್ ಮಧ್ಯದಲ್ಲಿ ಇಡ್ತಾನೆ. ಅಖಿಲ್ ಆ ದಬೇಲಿಯನ್ನ ಆ ಹೆಂಗ್ಸಿಗೆ ತಿನ್ನೋಕ್ ಕೊಡ್ತಾನೆ. ಆ ಹೆಂಗ್ಸು ಆ ದಬೇಲಿನ ತಿಂದ ತಕ್ಷಣ ಹೇಳ್ತಾಳೆ, ಅದೇನಂದ್ರೆ, ಅರೇ ವಾವ್, ತುಂಬಾ ಚೆನ್ನಾಗಿದೆ. ನಾನು ಈ ಥರ ದಬೇಲಿನ ತಿಂದೇ ಇಲ್ಲ. ಅದರಲ್ಲಿ ಐಸ್ ಕ್ರೀಮ್ ಕೂಡ ಹಾಕಿದ್ದೀರಾ, ಎಷ್ಟೊಂದು ರುಚಿಕರವಾಗಿದೆ. ನೀವಿಬ್ರು ಒಂದು ಕೆಲಸ ಮಾಡಿ, ಇನ್ನೂ 10 ಪ್ಲೇಟ್ ಪಾರ್ಸೆಲ್ ಕೊಡಿ. ನನ್ನ ಮನೆಗೆ ಹೋಗಿ ನಾನು ಎಲ್ರಿಗೂ ಕೊಡ್ತೀನಿ, ಅದು ಎರಡೆರಡು.
ಸರಿ, ಈಗಲೇ ಪ್ಯಾಕ್ ಮಾಡ್ಕೊಡ್ತೀನಿ.
ಅಖಿಲ್ 10 ಪ್ಲೇಟ್ ದಬೇಲಿನ ಪಾರ್ಸಲ್ ಮಾಡಿ ಆ ಹೆಂಗಸಿಗೆ ಕೊಡ್ತಾನೆ. ನೋಡು ನೋಡುತ್ತಿದ್ದಂತೆ ಆ ದಬೇಲಿ ಇಡೀ ಊರಲ್ಲೇ ಫೇಮಸ್ ಆಗ್ಬಿಡುತ್ತೆ. ಅಖಿಲ್ ಮೊದಲೇ ಅಂಗಡಿಗಿಂತ ಹೆಚ್ಚಾಗಿ ವ್ಯಾಪಾರ ಆಗುತ್ತೆ. ಮತ್ತೆ ಈ ವಿಷಯ ಬೋಲು ಮತ್ತೆ ಜೋಲುಗೆ ಆಗ್ ಬರಲ್ಲ.
ಇವನ್ ಅಂಗಡಿಗೆ ಬೆಂಕಿ ಹಾಕಿದ್ವಿ, ಇವನ್ ನೋಡಿದ್ರೆ ಹೊಸದಾಗೇನೋ ಕಂಡಿಡ್ದಿಯಾನೆ. ನಾನ್ ಅನ್ಕೊಂಡಿದ್ದೆ ಇನ್ಮೇಲೆ ವ್ಯಾಪಾರ ಚೆನ್ನಾಗಾಗುತ್ತೆ ಅಂತ. ಈಗ ನೋಡಿದ್ರೆ ದಾಬಿಲಿ ಅಂಗಡಿನೇ ಮುಚ್ಚಬೇಕು ಅನ್ಸುತ್ತೆ. ಇಲ್ಲ, ನಾವು ಮತ್ತೊಂದ್ಸಲ ಹೋಗಿ ಅವನ ಅಂಗಡಿಗೆ ಬೆಂಕಿ ಹಾಕೋಣ. ಆದ್ರೆ ಈ ಸಲ ಅವನ ಮನೆಗೂ ಸೇರ್ಸಿ. ಯಾಕಂದ್ರೆ ಅಖಿಲ್ ಅವನ ಅಂಗಡಿನ ಮನೆ ಹತ್ರ ಇಟ್ಟಿದ್ದಾನೆ. ಒಂದೇ ಸಲಕ್ಕೆ ಎರಡು ಕಡೆ ಬೆಂಕಿ ಹಾಕೋಣ. ಮನೆ ಜೊತೆಗೆ ಅದ್ರಲ್ಲಿರೋ ದುಡ್ಡು ಕೂಡ ಸುಟ್ಟು ಹೋಗುತ್ತೆ. ಆದ್ರೆ ಮನೇಲಿ ಅಖಿಲ್ ಕೂಡ ಇರ್ತಾನೆ ತಾನೇ? ನೀನೇ ಹೇಳಿದ್ದು ತಾನೇ, ಕೆಟ್ಟದ್ ಮಾಡ್ಬೇಕಾದ್ರೆ ಚೆನ್ನಾಗ್ ಮಾಡ್ಬೇಕು ಅಂತ. <laughs> ಸರಿಯಾಗಿ ಹೇಳ್ದೆ. ಡೋಲು ಇರಲ್ಲ, ಡೋಲ್ನ ಬಾರ್ಸೋರು ಕೂಡ ಇರಲ್ಲ. <laughs>
ಒಂದಿನ ರಾತ್ರಿ ಆಗಿತ್ತು. ಆ ರಾತ್ರಿ ಅವರಿಬ್ರು ಜೊತೆಯಾಗಿ ಹೋಗ್ತಾ ಇದ್ರು. ಅದು ಅಖಿಲ್ ಮನೆ ಹತ್ರ. ಆ ಮನೆ ಹತ್ರ ಅವ್ರು ಬಂದಾಗ ಅಲ್ಲೊಂದು ನಾಯಿ ಜೋರಾಗಿ ಬೊಗಳಕ್ಕೆ ಶುರು ಮಾಡ್ತು.
ಅಯ್ಯೋ ಸುಮ್ನಿರೋ, ನೀನ್ ಅಖಿಲ್ನ ಎಬ್ಬಿಸ್ಬಿಡ್ತೀಯ ಅಷ್ಟೇ. ಇರೋ, ನಾನೇನಾದ್ರೂ ಮಾಡ್ತೀನಿ.
ಜೋಲು ಕೋಲನ್ನ ಎತ್ತಿ ಆ ನಾಯಿಗೆ ಹೆದರಿಸ್ತಾನೆ. ಆ ಕೋಲನ್ನ ನೋಡಿ ನಾಯಿ ಹೆದರ್ಕೊಂಡು ಓಡ್ ಹೋಗುತ್ತೆ. ಮತ್ತೆ ಜೋಲು ಸೀಮೆ ಎಣ್ಣೆನ ಮನೆ ಸುತ್ತಮುತ್ತ ಎಲ್ಲ ಕಡೆ ಹಾಕ್ತಾನೆ. ಮತ್ತೆ ಆ ತಳ್ಳೋ ಅಂಗಡಿ ಮೇಲೂ ಕೂಡ ಹಾಕ್ತಾನೆ.
ಅಣ್ಣ, ಒಂದ್ಸಲ ಯೋಚನೆ ಮಾಡು, ಅಖಿಲ್ ಇದ್ರಲ್ಲಿ ಮಲಗಿರ್ಬೋದು. ಒಂದ್ಸಲ ನಾನು ಅನ್ಕೊಂಡ್ಮೇಲೆ ಅದನ್ನ ಮಾಡೇ ಮಾಡ್ತೀನಿ. ಅರ್ಥ ಆಯ್ತಾ ಜೋಲು? ಪಾಪ ಸುತ್ಕೊಂಡ್ರೆ ಇಬ್ರಿಗೂ ಸುತ್ಕೊಳ್ಳುತ್ತೆ.
ಬೋಲು ಬೆಂಕಿ ಕಡ್ಡಿ ಹಚ್ಚೋ ಅಷ್ಟ್ರಲ್ಲೇ ಹಿಂದ್ಗಡೆಯಿಂದ ಅಖಿಲ್ ಧ್ವನಿ ಕೇಳ್ಬರುತ್ತೆ.
ಹಾಕಿ ಹಾಕಿ ಬೆಂಕಿ ಹಾಕಿ.
ಅವ್ರು ಹಿಂತಿರುಗಿ ನೋಡಿದಾಗ ಅಲ್ಲಿ ಅಖಿಲ್ ಮತ್ತೆ ಜೋಸಫ್ ಇನ್ಸ್ಪೆಕ್ಟರ್ ಸುಮನ್ ಜೊತೆ ನಿಂತಿದ್ರು.
ನೀನು ಅಖಿಲ್, ಇನ್ಸ್ಪೆಕ್ಟರ್ ಸುಮನ್ ಅವರೇ, ನೀವಿಲ್ಲಿ? ಮೇಡಮ್, ಇದಕ್ಕೂ ನನಗೂ ಏನೂ ಸಂಬಂಧನೇ ಇಲ್ಲ. ಯಾವ ನಾಯಿ ನಿಮ್ಮಿಬ್ಬರನ್ನ ನೋಡಿ ಬೊಗಳ್ತೋ ಆ ನಾಯಿನ ಅಲ್ಲಿಟ್ಟಿದ್ದು ನಾವೇನೆ. ಆ ನಾಯಿ ಬೊಗಳಿದ ಕೂಡಲೇ ಗೊತ್ತಾಯ್ತು ನೀವು ಮತ್ತೆ ನಮ್ಮ ವ್ಯಾಪಾರಕ್ಕೆ ಬೆಂಕಿ ಹಚ್ಚೋದಕ್ಕೆ ಬಂದಿದ್ದೀರಾ ಅಂತ. ಮತ್ತೇನು, ನಾವಿಬ್ರು ಮನೆಯ ಹಿಂದಿನ ಬಾಗಿಲಿಂದ ಆಚೆ ಬಂದ್ವಿ. ಮತ್ತೆ ಅದೇ ಸಮಯಕ್ಕೆ ಇನ್ಸ್ಪೆಕ್ಟರ್ ಸುಮನ್ ಅವರು ಪೆಟ್ರೋಲಿಂಗ್ ಮಾಡ್ತಿರೋದು ನಮ್ಗೆ ಕಾಣಿಸ್ತು.
ಬೋಲು ಮತ್ತೆ ಜೋಲುಗೆ ಜೈಲು ಶಿಕ್ಷೆ ಆಗುತ್ತೆ. ಮತ್ತೆ ಜೋಸಫ್ಗೆ ಅವನ್ ಪಾಸ್ಪೋರ್ಟ್ ಸಿಗುತ್ತೆ. ಮುಂದಿನ ದಿನಗಳಲ್ಲಿ ಅಖಿಲ್ ದಬೇಲಿ ಅಂಗಡಿ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯುತ್ತೆ.
Koo Koo TV.